ಎಲ್ಲರೂ ಒಂದು ಹತ್ತು ನಿಮಿಷ ನೀವೆಲ್ಲರೂ ಸಹಿತ ಶಾಂತವಾಗಿ ಇರಬೇಕು. ಯಾರೋ ಗದ್ದಲ ಗಲಾಟೆಗಳಿಗೆ ಎಡೆ ಮಾಡಿ ಕೊಡಬಾರ್ದು. ಎಲ್ಲರೂ ಒಂದ್ಸರಿ ನಾವೆಲ್ಲರೂ, ನಾವು ನೀವು ಎಲ್ಲರೂ ಸೇರಿ ಒಂದ್ಸರಿ ಜೋರಾಗಿ ಜಯಘೋಷ ಮಾಡೋಣ. ಮಹಾತ್ಮ ಬಸವೇಶ್ವರ ಮಹಾರಾಜ ಕಿ, ಶಿವಲಿಂಗೇಶ್ವರ ಮಹಾರಾಜ ಕಿ, ಶಾಂತಲಿಂಗೇಶ್ವರ ಮಹಾರಾಜ ಕಿ, ಹಾನಗಲ್ಲ ಕುಮಾರೇಶ್ವರ ಮಹಾರಾಜ ಕಿ. ಸದಾ ಸ್ಮರಣೀಯರಾಗಿರುವಂತಹ ಎಲ್ಲ ಬಸವಾದಿ ಅಲ್ಲಮ ಪ್ರಮಥರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿಕೊಳ್ತಾ, ಅಖಿಲ ಭಾರತ ವೀರಶೈವ ಮಹಾಸಭೆಯ ಸಂಸ್ಥಾಪಕರಾಗಿರುವ ಹಾನಗಲ್ಲ ಕುಮಾರ ಶಿವಯೋಗಿಗಳವರನ್ನ ಸ್ಮರಿಸಿ, ಕರ್ತೃ ಶಿವಲಿಂಗೇಶ್ವರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿಕೊಳ್ತಾ, ಶ್ರೀಮಠದ ಎಲ್ಲ ಗುರು ಪರಂಪರೆಗೆ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಶಿವಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಸೇರಿ ತಮಗೆಲ್ಲರಿಗೂ ದರ್ಶನ ಆಶೀರ್ವಚನಗಳನ್ನ ಕೊಟ್ಟಿರುವಂತಹ ಪರಮ ಪೂಜ್ಯರಾದ ಮೆಂದ್ರಿಗೆಯ ಪರಮ ಪೂಜ್ಯರಲ್ಲಿ, ಅಕ್ಕಲಕೋಟದ ಪರಮ ಪೂಜ್ಯರಲ್ಲಿ, ಶಿವದೇವಿ ಮಾತಾಜಿಯವರಲ್ಲಿ, ಜೊತೆಗೆ ಪೂಜ್ಯ ಶಿವಲಿಂಗ ದೇವರಲ್ಲಿ, ಪೂಜ್ಯರಾಗಿರುವಂತಹ ಹತ್ತಿ ಕಡಬಸದ ಪ್ರಭುಶಾಂತ ಮಹಾಸ್ವಾಮಿಗಳವರಲ್ಲಿ, ಯಳಸಂಗಿಯ ಪರಮಾನಂದ ಮಹಾಸ್ವಾಮಿಗಳವರಲ್ಲಿ, ಕಾರ್ಯಕ್ರಮಕ್ಕೆ ಭಕ್ತರಾಗಿ ಆಗಮಿಸಿರುವಂತಹ ಆರ್ ಕೆ ಪಾಟೀಲ್ ಸಾಹೇಬ್ರವರಲ್ಲಿ, ಪ್ರಥಮೇಶ್ ಮೇತ್ರೆ ಅವರಲ್ಲಿ, ವೇದಿಕೆಯಲ್ಲಿ ಇರುವಂತಹ ನಮ್ಮ ಆನಂದರಾಜ್ ಪಾಟೀಲ್ ಅವರಲ್ಲಿ, ಅಪ್ಪು ಪರಾಣಿ ಅವರೇ, ಸದಾಶಿವ ಶಾಸ್ತ್ರಿಗಳವರೇ, ಬಸವರಾಜ ತಬಲಾ ತಬಲಾ ವಾದಕರೇ, ಜೊತೆಗೆ ನಮ್ಮ ವೇದಿಕೆಯಲ್ಲಿರುವಂತಹ ಎಲ್ಲ ನಮ್ಮ ಚಿನ್ನ ಪಾಟೀಲ್ ಅವರೇ, ಜೊತೆಗೆ ಇಲ್ಲಿ ಎಲ್ಲ ಸೇರಿರುವಂತ ಸುತ್ತ ಎಲ್ಲ ಹಳ್ಳಿಯ ಸದ್ಭಕ್ತರಿಗೆ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವರ್ಷ ಯಾಕೆ ಮಾತಾಡ್ತೀನಿ ಅಂತಂದ್ರೆ ಬಹಳ ಸಂತೋಷ ಆಗುತ್ತೆ. ಬಸವಣ್ಣವರು ಹೇಳಿದ ಹಾಗೆ ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ನೋಡ ಕೂಡಲ ಸಂಗಮ ದೇವ ಅಂತ ಹೇಳಿ. ಇವತ್ತು ಇಷ್ಟೆಲ್ಲಾ ಭಕ್ತರು ನೀವು ಒಂದೇ ಒಂದು ಸಮಯಕ್ಕೆ ಇಷ್ಟೆಲ್ಲ ಸೇರ್ತೀರಿ ಅಂತಂದ್ರೆ ಅದಕ್ಕೆ ಕಾರಣ ಪೂಜ್ಯರಾಗಿರುವಂತಹ ಕರ್ತೃ ಶಿವಲಿಂಗೇಶ್ವರ ಮಹಾರಥೋತ್ಸವದ ಕಾರ್ಯಕ್ರಮ. ಮತ್ತೆ ಈ ಕಾರ್ಯಕ್ರಮದಲ್ಲಿ ನಿಮ್ಮನ್ನೆಲ್ಲ ಸೇರಿದಾಗ ನಿಮ್ಮನ್ನ ನೋಡಿ ಇಷ್ಟು ಆನಂದ ಆಗುತ್ತೆ ಅಂತಂದ್ರೆ ನಾವು ಬಹಳಷ್ಟು ಜನ ಉಪವಾಸ ಇರ್ತೇವೆ. ಆದ್ರೆ ನಿಮ್ಮನ್ನೆಲ್ಲ ಜನ ಭಕ್ತರನ್ನ ನೋಡಿ ನಮ್ಮ ಉಪವಾಸವನ್ನು ಮರೆತು ನಮ್ಮ ಹೊಟ್ಟೆ ತುಂಬಿದಷ್ಟು ಆನಂದ ಆಗುತ್ತೆ, ಅಷ್ಟು ಸಂತೋಷ. ತಾಯಿ ಬಹಳಷ್ಟು ದಿನಗಳ ನಂತರ ತಮ್ಮ ಮಕ್ಕಳನ್ನು ನೋಡಿದಾಗ ಎಷ್ಟು ಆನಂದ ಆಗುತ್ತಲ್ಲ, ಅಷ್ಟು ಆನಂದ ಎಲ್ಲ ಭಕ್ತರನ್ನ ಏಕಕಾಲದಲ್ಲಿ ನೋಡಿದಷ್ಟು ಸಂತೋಷ ಆಗುತ್ತೆ. ಈ ಮಠ, ಈ ಮಠದ ಭಕ್ತರು ವೈಭವ ನಿಮ್ದೆಲ್ಲರೂ ಸಹಿತ ಬಹಳ ದೊಡ್ಡದಾಗಿರುವಂತದ್ದು. ಜೊತೆಗೆ ವರ್ಷ ಬರುವಂತಹ ಜಾತ್ರೆಯ ಸಮಯದಲ್ಲಿ ತಾವೆಲ್ಲರೂ ಸೇರಿ ಮನೆ ಮಂದಿ ಎಲ್ಲ ಊರೆಲ್ಲ ಸುತ್ತಿರುವ ಎಲ್ಲಾ ಹಳ್ಳಿಯ ಸದ್ಭಕ್ತರು ಎಲ್ಲ ಇರ್ತೀರಿ, ಪುಣೆ ಇರ್ತೀರಿ, ಮುಂಬೈ ಇರ್ತೀರಿ, ಎಲ್ಲರೂ ಸಹಿತ ಎಲ್ಲ ಅಣ್ಣ ತಮ್ಮ ಬೀಗರು ಬೀಜರು ಎಲ್ಲರೂ ಸಹಿತ ಒಂದಾಗ್ತೀರಿ. ಜಾತ್ರೆ ಅಂತಂದ್ರೆ ಏನು ಅರ್ಥ ಅಂತಂದ್ರೆ ಬೇರೆಯಾಗಿರುವಂತಹ ಎಲ್ಲಾ ಜನರನ್ನ ಒಂದು ಮಾಡುವಂತದ್ದೇ ಜಾತ್ರೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಆ ರೀತಿಯಾಗಿ ಶಿವಲಿಂಗೇಶ್ವರರು ಇವತ್ತು ಎಲ್ಲರನ್ನೂ ಸಹಿತ ಒಂದಾಗಿ ಏಕಕಾಲದಲ್ಲಿ ಕೂಡಿಸಿರುವಂತಹ ಒಂದು ದೊಡ್ಡ ಶಕ್ತಿ ಅದು ಕರ್ತೃ ಶಿವಲಿಂಗೇಶ್ವರನ ಒಂದು ದೊಡ್ಡ ಶಕ್ತಿ ಇರುವಂತದ್ದು. ಈ ಸಂದರ್ಭದಲ್ಲಿ ತಾವೆಲ್ಲರೂ ಸೇರಿ ದುಡಿದಿದ್ದೀರಿ, ಸೇವೆ ಮಾಡಿದಿರಿ. ಒಟ್ಟಿನಲ್ಲಿ ನಾವು ಜಾತ್ರೆಯೊಳಗಡೆ ಬಂದೀವಿ ಅಂತ ಅಂದ ಮೇಲೆ ನಾವು ಒಂದಿಷ್ಟು ಒಳಿತಾಗಿರುವಂತಹ ದಾರಿಯನ್ನ ಕಂಡುಕೊಳ್ಬೇಕಾಗಿರುವಂತದ್ದು. ನಮ್ಮ ದಾರಿಗೆ ಮುಳ್ಳು ಚೆಲ್ಲಲು ಅವರ ದಾರಿಗೆ ಹೂವು ಹಾಕೋಣ, ನಮ್ಮ ಬೆನ್ನಿಗೆ ಚೂರಿ ಹಾಕಲು ಅವರ ಹಾದಿಗೆ ಅವರ ಕೊರಳಿಗೆ ಹಾರ ಹಾಕೋಣ ಅನ್ನುವಂಥ ಭಾವನೆ ಯಾರಲ್ಲಿ ಬರುತ್ತೆ ಅವರೇ ನಿಜವಾಗಿರ್ತಕ್ಕಂಥ ಸದ್ಭಕ್ತರು ಅನ್ನೋದನ್ನ ನಾವೆಲ್ಲ ಕಲಿಬೇಕಾಗಿರುವಂತದ್ದು. ಒಟ್ಟಿನಲ್ಲಿ ಪೂಜ್ಯ ಗುರುಗಳ ಆಶಯ ಜೊತೆಗೆ ಕರ್ತೃ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ದೊಡ್ಡ ತಪಸ್ಸಿನ ಶಕ್ತಿ ಇಷ್ಟೆಲ್ಲ ಜನರನ್ನ ಕೂಡಿಸಲಿಕ್ಕೆ ಸಹಕಾರಿ ಆಗಿರುವಂತದ್ದು. ಮತ್ತೆ ಈ ಸಂದರ್ಭದಲ್ಲಿ ಈ ವರ್ಷ ನಡೀತಾ ಬಂದಿರುವಂತಹ ಪುರಾಣ ಪ್ರವಚನ ಬಹಳಷ್ಟು ಅದ್ದೂರಿಯಾಗಿ ನಡೆದಿರುವಂತದ್ದು. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರ ಪ್ರೀತಿ ಸಹಕಾರ ಶ್ರೀಮಠಕ್ಕೆ ಸಿಗ್ತಾ ಇರುವಂತದ್ದು. ನಾವು ಈ ವರ್ಷ ಒಂದು ವಿಶೇಷ ಏನು ಅಂತಂದ್ರೆ, ಎಲ್ಲ ಹಳ್ಳಿಗಳಿಗೆ ಹೋದಾಗ ನಾವು ಮಠದಲ್ಲಿ ದಾಸೋಹ ಮಾಡ್ತಿದ್ದೇವೆ. ತಾವೆಲ್ಲರೂ ಸಹಿತ ತಮ್ಮ ಶಕ್ತಿ ಅನುಸಾರವಾಗಿರುವಂತಹ ಭಕ್ತಿಯ ಭಿಕ್ಷೆಯನ್ನು ನೀಡಬೇಕು, ದಾಸೋಹಕ್ಕೆ ದವಸ ಧಾನ್ಯಗಳನ್ನು ನೀಡಬೇಕಂತ ತಿಳ್ಕೊಂಡು ನಾವೆಲ್ಲ ಹಳ್ಳಿಗೆ ಹೋದಾಗ ಎಲ್ಲಾ ಹಳ್ಳಿ ಸದ್ಭಕ್ತರು ಬಹಳಷ್ಟು ಅವರ ಶಕ್ತಿ ಮೀರಿ ಬದುಕನ್ನ ದಾಸೋಹದ ಸಲುವಾಗಿ ಕೊಟ್ಟಿದ್ದಾರೆ. ಬಸವನವರು ಬರೀತಾರೆ ಏನಂತ, ಭಕ್ತಿ ಇಲ್ಲದ ಬಡವನಾನಯ್ಯ ಕಕ್ಕಯ್ಯನ ಮಣಿಯಲ್ಲೇ ಬೇಡಿದೆ, ದಾಸಯ್ಯನ ಮಣಿಯಲ್ಲೇ ಬೇಡಿದೆ, ಎಲ್ಲಾ ಪುರಾತನ ಶರಣರ ಮಣಿಯಲ್ಲೇ ಬೇಡಿದೆ, ಎಲ್ಲಾ ಪುರಾತನ ಶರಣರು ನೆರೆದು ಭಕ್ತಿಯ ಭಿಕ್ಷೆಯನ್ನು ನೀಡಿದರೆ ಎನ್ನ ಪಾತ್ರೆ ತುಂಬಿತ್ತು ನೋಡ ಕೂಡಲ ಸಂಗಮ ದೇವ ಅಂತ ತಿಳ್ಕೊಂಡವರು ಬರೀತಾರೆ. ಹಂಗೆ ನಾವೆಲ್ಲ ಹಳ್ಳಿಗಳಿಗೆ ಹೋದ್ವಿ. ಎಲ್ಲಾ ಹಳ್ಳಿಯ ಸದ್ಭಕ್ತರು, ಬಾಸಿಗೆ ಸದ್ಭಕ್ತರು, ನಿಂದಳ್ಳಿಯ ಸದ್ಭಕ್ತರು, ಜೊತೆಗೆ ಕೆರೂರಿನ ಸದ್ಭಕ್ತರು, ಕಾಮನಹಳ್ಳಿಯ ಸದ್ಭಕ್ತರು, ಸಕ್ಕರೆಗೆ ಸದ್ಭಕ್ತರು, ಕಿನ್ನಿ ಅಬ್ಬಾಸದ ಸದ್ಭಕ್ತರು, ಇಕ್ಕಳಿಗೆ ಸದ್ಭಕ್ತರು, ಅಲ್ಲಾಪುರದ ಸದ್ಭಕ್ತರು, ದರ್ಗಾಶಿರೂರ ಸದ್ಭಕ್ತರು, ಮಧುಗುಣಿಕೆಯ ಭಕ್ತರು, ಜಳಕಿಯ ಭಕ್ತರು, ಜಳಕಿ ಬಿ ಭಕ್ತರು, ಚಲಗೇರಿ ಭಕ್ತರು, ಕೇಡುಮರಗ ಭಕ್ತರು, ಎಲ್ಲಾ ಊರಿನ ಎಲ್ಲಾ ಶರಣರು ನೆರೆದು ಭಕ್ತಿಯ ಭಿಕ್ಷೆಯನ್ನ ನೀಡಿದರೆ ನಮ್ಮ ಶ್ರೀಮಠದ ಪಾತ್ರೆ ತುಂಬಿ ತುಳುಕಿತ್ತು ನೋಡ ಶಿವಲಿಂಗೇಶ ಅನ್ನುವ ರೀತಿ ಒಳಗಡೆ ಅವರೆಲ್ಲರೂ ಸಹಿತ ಸಾಕಷ್ಟು ಬದುಕನ್ನ ದಾಸೋಹದ ಸಲುವಾಗಿ ಕೊಟ್ಟಿದ್ದಾರೆ. ನಾವು ದಾಸೋಹಕ್ಕೆ ಬಹಳಷ್ಟು ಯಾಕೆ ಕೊಟ್ಟಿವಿ ಅಂತಂದ್ರೆ, ಸುಮಾರು ಈ ಮಠಕ್ಕೆ ಭಕ್ತರು ಬಹಳಷ್ಟು ಆ ಜನ ಎಲ್ಲ ಬರ್ತಾರೆ. ಅವರೆಲ್ಲರೂ ಸಹಿತ ಬಂದಾಗ ಅವರೆಲ್ಲರೂ ಸಹಿತ ಹೊಟ್ಟೆತುಂಬ ಪ್ರಸಾದ ಆಗಬೇಕು. ಒಂದ್ ರೀತಿ ಶ್ರೀಮಠದ ಆಶಯ ಶಿಕ್ಷಣ, ದಾಸೋಹ, ಆರೋಗ್ಯ ಇದರ ಕಡೆ ಗಮನ ಕೊಡುವಂತದ್ದನ್ನ ತಿಳ್ಕೊಂಡು ಪೂಜ್ಯರಾಗಿರುವಂತಹ ಶಿವಲಿಂಗ ಮಹಾಶಿವಯೋಗಿಗಳವರು ಅಪ್ಪಣೆ ಮಾಡಿ ಹೋಗಿರುವಂತದ್ದು. ಆ ಕಾರಣಕ್ಕಾಗಿ ನೀವೆಲ್ಲ ಸಹಿತ ಮಾಡಿರುವಂತದ್ದು, ಕೊಟ್ಟಿರುವಂತ ಕೊಟ್ಟಿರೋರು ಕೊಡದೇ ಇರೋರು ಎಲ್ಲರೂ ಸಹಿತ ನನ್ನವರೇ ಅನ್ನುವಂಥ ಭಾವನೆ ನನ್ನಲ್ಲಿ ಇರುವಂತದ್ದು. ಆ ಊರು ಈ ಊರು ಅನ್ನುವಂಥದ್ರಲ್ಲಿ ಎಲ್ಲ ಊರಿನ ಸದ್ಭಕ್ತರು ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಸಹಿತ ಸದ್ಗುರು ಶಿವಲಿಂಗೇಶ ಎಲ್ಲ ನಿಮ್ಮ ಹೊಲಗಳಲ್ಲಿ ಬಂಗಾರದಂತಹ ಬೆಳೆಯನ್ನು ಕೊಡ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸಿ, ಈ ವರ್ಷ ನೀವೆಲ್ಲರೂ ಸಹಿತ ನಾವು ನೀವು ಎಲ್ಲರೂ ಭಕ್ತಿಯಿಂದ ಬೇಡ್ಕೊಳ್ಳೋಣ, ಒಳ್ಳೆ ಮಳೆ ಆಗ್ಲಿ, ಮಳೆಗೆ ತಕ್ಕಂತಹ ಬೆಳೆ ಆಗ್ಲಿ, ಬೆಳೆಗೆ ತಕ್ಕಂತಹ ಬದುಕಿಗೆ, ನಮ್ಮ ಬದುಕಿ ಬೆಳೆದಿರುವಂತಹ ಬದುಕಿಗೆ ಒಳ್ಳೆಯ ಬೆಲೆಯನ್ನು ಕೊಟ್ಟು ಎಲ್ಲ ರೈತನ ಜೀವನ ಸಮೃದ್ಧವಾಗ್ಲಿ ಅಂತೇಳಿ ನಾವೆಲ್ಲರೂ ಸಹಿತ ಪ್ರಾರ್ಥಿಸಿ ಆಶಿಸಿ ಪೂಜ್ಯರ ಪಾದಕ್ಕೆ ಸಮರ್ಪಣೆಯನ್ನ ಮಾಡೋಣ ಅಂತ ಮಾತನ್ನು ಹೇಳ್ತಾ, ಇನ್ನು ಕೊನೆಯದಾಗಿ ತಾವೆಲ್ಲರೂ ದಯವಿಟ್ಟು ಜಾತ್ರೆ ಮುಗಿದ ಮೇಲೆ ಹೋಗ್ಬೇಕಾದ್ರೆ ನಿಧಾನವಾಗಿ ಹೋಗ್ರಿ. ನಾವು ಬೇಗ ಮಾಡ್ಬೇಕನ್ನುವಂತಹ ಇಂಟೆನ್ಷನ್ ಬೇಗನೆ ಬಂದ್ವಿ, ಆದ್ರೂ ಇಲ್ಲೆಲ್ಲವೂ ಸಹಿತ ಜಾತ್ರೆಯ ಕೈ ಸಂದರ್ಭದಲ್ಲಿರುವಂತಹ ಪೂಜಾ ಕಾರ್ಯಗಳ ಲೇಟ್ ಆಯಿತು. ಯಾರೂ ಸಹಿತ ಅನ್ಯತಾ ಭಾವಿಸಬಾರದು. ಪ್ರತಿ ವರ್ಷ ಒಂದು ಅರ್ಧ ತಾಸಾದ್ರೂ ಸಹಿತ ತೇರಿನ ಸಮಯವನ್ನು ನಾವೆಲ್ಲ ಬೇಗನೆ ಮಾಡುವಂತ ಉದ್ದೇಶ ಇದೆ. ಸುತ್ತೆಲ್ಲ ಹಳ್ಳಿ ಸದ್ಭಕ್ತರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ದೂರ ಆಗುತ್ತೆ, ಅನಾನುಕೂಲತೆ ಆಗುತ್ತೆ ಅನ್ನುವಂಥದ್ದು. ಜೊತೆಗೆ ಹೋಗ್ಬೇಕಾದ್ರೆ ಎಲ್ಲರೂ ದಯವಿಟ್ಟು ಶಾಂತವಾಗಿ ನಿಧಾನವಾಗಿ ಗಾಡಿ ತಂದವರು ಗದ್ದಲ ಗಲಾಟೆಗಳನ್ನ ಮಾಡಬಾರ್ದು, ಮತ್ತೊಬ್ಬರಿಗೆ ತೊಂದರೆ ಕೊಡಬಾರ್ದು. ದಾರಿಯಲ್ಲಿ ಯಾರಾದ್ರೂ ಏನಾದ್ರೂ ನಿಮಗೆ ಅಂದ್ರೆ ನಿಮಗೆ ಶಿವಲಿಂಗೇಶನೇ ಅಂದನ ಅಂತ ತಿಳ್ಕೊಂಡು ಈ ಕಿವಿಯಿಂದ ಹಾಕಿ ಈ ಕಿವಿಯಿಂದ ಬಿಟ್ಟು ಯಾವುದಕ್ಕೂ ಜಗಳಗಳಿಗೆ ಆಸ್ಪದ ಕೊಡಲಾರದೆ ಸುರಕ್ಷಿತವಾಗಿ ಹೋಗಿ ತಾವೆಲ್ಲರೂ ಸಹಿತ ತಮ್ಮ ಊರನ್ನ ತಲುಪಬೇಕು. ದಾರಿಯೊಳಗಡೆ ಏನಾದ್ರೂ ಮಳೆ ಬೆಳೆ ಮಳೆಯದು ಗಾಳಿಯದು ಬಂದ್ರೆ ದಯವಿಟ್ಟು ಗಿಡದ ಕೆಳಗಡೆ ನಿಲ್ಲಿಕ್ಕೆ ಹೋಗ್ಬಿಡ್ರಿ, ಯಾವ್ದಾದ್ರು ಮನೆಯನ್ನ ಆಶ್ರಯ ಮಾಡ್ರಿ ಅನ್ನುವಂತಹ ಒಂದು ಕಿವಿ ಮಾತನ್ನ ಹೇಳ್ತಾ, ಜೊತೆಗೆ ಎಲ್ಲರೂ ಸಹಿತ ತೇರು ಮುಗಿದ ಮೇಲೆ ಪ್ರಸಾದದ ವ್ಯವಸ್ಥೆ ಇದೆ. ನನ್ನ ಹಿಡ್ಕೊಂಡು ನಿಮ್ ಹಿಡ್ ನಿಮ್ಮನ್ನ ಹಿಡ್ಕೊಂಡು ಎಲ್ಲರೂ ನೀವು ಅವೆಲ್ಲ ಉಪವಾಸ ಇದ್ದೀರಿ, ದಯವಿಟ್ಟು ಹಾಗೆ ಹೋಗ್ಲಿಕ್ಕೆ ಹೋಗ್ಬಿಡ್ರಿ. ಒಂದು ಹತ್ತು ನಿಮಿಷ ತಡ ಆದ್ರೂ ಸಹಿತ ಪರವಾಗಿಲ್ಲ, ಎಲ್ಲರೂ ಹೊಟ್ಟೆತುಂಬ ಪ್ರಸಾದವನ್ನು ಮಾಡಿದ್ರೇನೆ ಅದು ಕರ್ತೃ ಶಿವಲಿಂಗೇಶ್ವರನಿಗೆ ಗದ್ದಿಗೆಗೆ ಅದು ಸುಖ ಶಾಂತಿನ ತರುತ್ತೆ ಅನ್ನುವಂಥದ್ದನ್ನ ನಿಮ್ಗೆಲ್ಲ ಸಹಿತ ತಿಳಿಪಡಿಸ್ತೇನೆ. ಎಲ್ಲರೂ ಪ್ರಸಾದನ ಸ್ವೀಕಾರ ಮಾಡಿಕೊಂಡು ತಾವೆಲ್ಲರೂ ಸುರಕ್ಷಿತವಾಗಿ ಹೋಗಿ ತಮ್ಮ ಊರುಗಳನ್ನ ತಲುಪಬೇಕನ್ನುವಂತ ಮಾತನ್ನ ತಮ್ಗೆಲ್ಲ ಸಹಿತ ಹೇಳಿ, ಎಲ್ಲರಿಗೂ ಸದ್ಗುರು ಶಿವಲಿಂಗೇಶ್ವರನ ಕೃಪೆ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅನ್ನುವಂತಹ ಆ, ಭಾವನೆಗಳನ್ನು ವ್ಯಕ್ತಪಡಿಸ್ತಾ, ದಯವಿಟ್ಟು ತೇರನ್ನು ಎಳಿಬೇಕಾದ್ರೆ ಯಾರೂ ಸಮೀಪ ಇರಬಾರ್ದು. ಅಲ್ಲಿ ನಮ್ಮ ಭೋವಿ ಸಮಾಜದ ಜನ ಇದ್ದಾರೆ, ಜೊತೆಗೆ ಪೊಲೀಸನ ಬಿಗಿ ಬಂದೋಬಸ್ತಿದೆ. ದಯವಿಟ್ಟು ಅವರ ಮಾತುಗಳಿಗೆ ಕಿವಿ ಕೊಡಿ. ದಯವಿಟ್ಟು ಎಲ್ಲರೂ ಸಹಿತ ಸ್ವಲ್ಪ ಒಂದು ಹತ್ತು ಫೂಟು ತಾವೆಲ್ಲರೂ ಸಹಿತ ಹತ್ತು ಹದಿನೈದು ಅಡಿ ತಾವೆಲ್ಲರೂ ಸದ್ಭಕ್ತರು, ತಮಗೆಲ್ಲರಿಗೂ ನಾನು ವಿನಂತಿ ಮಾಡ್ಕೊಳ್ತೇನೆ, ಕೈ ಮುಗಿದು ತಾವೆಲ್ಲರೂ ದೂರ ಇರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಎಲ್ಲೆಲ್ಲಿ ನಿಂತಿದ್ದಾರೆ ಅಲ್ಲಲ್ಲೇ ನಿಂತ್ಕೊಂಡೆ ನೀವೆಲ್ಲ ತೇರಿಗೆ ಭಕ್ತಿ ಸಮರ್ಪಣೆ ಮಾಡ್ರಿ. ತೇರನ್ನು ಎಳಿಬೇಕಂತಾನೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಬಹಳ ಜನ ಅನ್ಕೊಳ್ತಾರೆ, ನಾ ಹಿಡಿದ್ರೆ ಎಳಿತೈತಿ, ನಾ ಹಿಡಿದ್ರೆ ಎಳಿತೈತಿ, ಇಷ್ಟೆಲ್ಲ ಸಾವಿರಾರು ಜನ ಹಿಡಿದ್ರೆ ತೇರ್ ಎಳಿತೈತಿ ಅಂತೇಳಿ. ಅದು ಸುಮ್ನೆ ಅದು ನೆಪ ಮಾತ್ರ ಅಷ್ಟೇ.
ನೀವೆಲ್ಲರೂ ಸಹಿತ ನಾವ್ ಹೇಳಿದ್ರೆ ತೇರ್ ಎಳಿತಿತ್ತಂತಲ್ಲ, ನಿಜಕ್ಕೂ ಸಹಿತ ಅದು ನಮ್ಮ ನೆಪ ಮಾತ್ರ. ಆದ್ರೆ ನಿಜಕ್ಕೂ ತೇರು ಎಳೆಯುವಂತವನು ಎಳಿಸಿಕೊಳ್ಳುವಂತವನು ಯಾರು ಅಂತಂದ್ರೆ ಒಳಗಿರುವಂತ ಕರ್ತೃ ಶಿವಲಿಂಗೇಶನೇ ಅನ್ನುವಂತ ಭಾವನೆ ನಮ್ಮಲ್ಲಿ ಇರ್ಬೇಕು. ಮತ್ತು ನೀವೆಲ್ಲರೂ ಸಹಿತ ಸುರಕ್ಷಿತವಾಗಿ ಮನೆಗೆ ತಲುಪಿದ್ರೇನೆ ನಮ್ಮ ತೇರು ಎಳೆದಿದ್ದು ಸಾರ್ಥಕ ಆಗುತ್ತೆ. ಯಾವುದೂ ಗದ್ದಲ ಗಲಾಟೆಗಳನ್ನ ಮಾಡಬಾರ್ದು ಅನ್ನುವಂತಹ ಮಾತನ್ನ ತಮಗೆಲ್ಲ ಸಹಿತ ತಿಳಿಪಡಿಸಿ, ನಾಳೆ ದಿವಸ ಇದೇ ವೇದಿಕೆ ಮೇಲೆ ಪಟ್ಟಾಧಿಕಾರ ದಶಮಾನೋತ್ಸವ ಕಾರ್ಯಕ್ರಮ ಇದೆ. ಹತ್ತು ವರ್ಷಗಳಲ್ಲಿ ಏನಾಗಿದೆ ಅನ್ನೋದನ್ನ ನಿಮಗೆಲ್ಲ ತಿಳಿಪಡಿಸ್ತಾರೆ, ಮುಂದೆ ಆಗೋದನ್ನು ಸಹಿತ ತಿಳಿಪಡಿಸ್ತಾರೆ. ಆ ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಸದ್ಭಕ್ತರು ಬಂದು ಕಾರ್ಯಕ್ರಮಕ್ಕೆ ಶೋಭೆ ತಂದು ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಹೋಗ್ಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಎಲ್ಲರಿಗೂ ಸಹಿತ ಒಳಿತಾಗ್ಲಿ ಅಂತ ಹೇಳಿ ಮತ್ತೊಂದ್ಸರಿ ತಾವೆಲ್ಲರೂ ಜೋರಾಗಿ ಜಯಘೋಷಗಳನ್ನ ಮಾಡ್ರಿ. ಸದ್ಗುರು ಸದ್ಗುರು ಶಿವಲಿಂಗೇಶ್ವರ ಮಹಾರಾಜ ಕಿ, ಕುಮಾರೇಶ್ವರ ಮಹಾರಾಜ ಕಿ, ಬಸವೇಶ್ವರ ಮಹಾರಾಜ ಕಿ. ಎಲ್ಲರಿಗೂ ಒಳಿತಾಗ್ಲಿ. ಮತ್ತೆ ಮುಂದಿನ ವರ್ಷ ಜಾತ್ರೆಗೆ ತಮ್ಮ ಎಲ್ಲರಿಗೂ ಇಲ್ಲೇ ಪ್ರತ್ಯಕ್ಷ ಆಮಂತ್ರಣ ಕೊಡ್ತೇನೆ. ತಾವು ಮತ್ತೆಲ್ಲರೂ ಸಹಿತ ವರ್ಷ ಜಾತ್ರೆಗೆ ಬರ್ಬೇಕು ಅನ್ನುವಂತ ಮಾತನ್ನು ಹೇಳಿ ಎಲ್ಲರಿಗೂ ಶರಣಗಳನ್ನು ಹೇಳ್ತಾ, ಆ ತೇರ ಹತ್ರ ದಯವಿಟ್ಟು ಯಾರು ಬರಬಾರ್ದು. ಅದೇ ನಿಮ್ಮಲ್ಲಿ ನಾನು ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ. ನಮ್ಮವರು ಆಗ್ಲಿ ಎಲ್ಲರಾಗ್ಲಿ ಎಲ್ಲರೂ ದೂರ ಇದ್ದುಕೊಂಡು ಸಹಕಾರ ನೀಡಬೇಕು ಅನ್ನುವಂತ ಮಾತನ್ನು ಹೇಳಿ ಎರಡು ಮಾತಿಗೆ ವಿರಾಮ ನೀಡ್ತೀನಿ.